ಅಕ್ಕ ಫೋನ್ ಮಾಡಿದ್ರು, ನಾವು ಟೂರ್ ಹೋಗ್ತಾ ಇದೀವಲ್ಲ, ನೀವು ಇದೆಲ್ಲ ಒಂದಷ್ಟು ಸ್ನ್ಯಾಕ್ಸ್ ಎಲ್ಲ ಕೊಡಿಸ್ತೀವಿ ಅಂತ ಹೇಳಿದ್ದೆ ನಾನು ಲಾಸ್ಟ್ ಟೈಮ್ ಕಾರ್ಯಕ್ರಮಕ್ಕೆ ಬಂದಾಗ. ಅಲ್ಲಿ ಮಹಾಬೋಧಿ ಸ್ಕೂಲಲ್ಲಿ ದೊಡ್ಡ ಬಂತೇಜಿ ಬಂದಿದ್ದಾರೆ ಅಂತ ಮೆಡಿಟೇಷನ್ ಇದಕ್ಕೆ ಹೊರಟೋಗ್ಬಿಟ್ಟಿದ್ದಾರೆ. ಹಂಗಾಗಿ ನಮ್ಮ ಸ್ನೇಹಿತರದ್ದು ಹುಟ್ಟಿದಬ್ಬನೂ ಇತ್ತು. ಹಾಗಾಗಿ ಇವತ್ತು ಅನಿರೀಕ್ಷಿತ ಇಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ನಾವು ಫೋನ್ ಮಾಡಿದ ತಕ್ಷಣ ನಮ್ಗೆ ಅವಕಾಶ ಕೊಟ್ಟಂಥ ರೇವತಿ ಮೇಡಮ್ಗೆ, ಇಲ್ಲಿನ ಸಿಬ್ಬಂದಿಯವರಿಗೆ ಎಲ್ಲರೂ ಕೂಡ ನಮ್ಮ ಸ್ನೇಹ ಬಳಗದಿಂದ ನಾವು ಧನ್ಯವಾದವನ್ನು ಅರ್ಪಿಸ್ತೇನೆ. ನಮ್ಮದು ಎಸ್ ಪ್ರಕಾಶ್ ಪ್ರಿಯಾದರ್ಶನ ಸ್ನೇಹ ಬಳಗದಿಂದ ಇವತ್ತು 178ನೇ ಕಾರ್ಯಕ್ರಮ, ಹಣ್ಣುಗಳ ವಿತರಣಾ ಕಾರ್ಯಕ್ರಮವನ್ನು ಮಾಡ್ತಿದ್ವಿ. ಏಕೆಂದರೆ ಎಲ್ಲ ಆಶ್ರಮಗಳಲ್ಲೂ ಊಟ ತಿಂಡಿ ಕೊಡ್ತಾರೆ. ನಾವು ಆ ಸೀಸನಲ್ಲಿ ಸೀಸನ್ ಫ್ರೂಟ್ಸ್ ಕೊಡೋಣ. ಈಗ ಮಾವಿನ ಹಣ್ಣು ಸೀಸನ್ ಐತೆ, ಮಾವಿನ ಹಣ್ಣು ಕೊಡೋದು. ಕಿತ್ಲೆ ಹಣ್ಣು ಸೀಸನ್ ಕಿತ್ಲೆ ಹಣ್ಣು ಜೊತೆಗೆ ಸ್ನ್ಯಾಕ್, ಬಿಸ್ಕೆಟು, ಪೆನ್ನು, ಈ ಥರದ ಒಂದು ಕಾರ್ಯಕ್ರಮನ ವಿನೂತನವಾಗಿ ನಾವು ನಿರಂತರವಾಗಿ 178 ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಿರ್ವಹಿಸ್ಕೊಂಡು ಬಂದಿದ್ದೀವಿ. ಮುಂದಿನ ದಿನಗಳಲ್ಲೂ ಇನ್ನೂ ಹೆಚ್ಚಿನ ರೀತಿ ಮಾಡಲಿಕ್ಕೆ ತಮ್ಮೆಲ್ಲರ ಒಂದು ಶುಭ ಹಾರೈಕೆ ನಮ್ಮ ಸ್ನೇಹ ಬಳಗದ ಮೇಲೆ ಇರಲಿ. ನಿರಂತರವಾಗಿ ಈ ಕಾರ್ಯಕ್ರಮ ಇನ್ನೂ ಹೆಚ್ಚಿನ ದೊಡ್ಡ ಮಟ್ಟದಲ್ಲಿ ಸೇವೆ ಮಾಡುವಂಥ ಒಂದು ಅವಕಾಶ ತಮ್ಮೆಲ್ಲರ ಶುಭ ಹಾರೈಕೆಯಿಂದ ನಮಗೆ ಸಿಗಲಿ ಅಂತ ಈ ಸಂದರ್ಭದಲ್ಲಿ ತಿಳಿಸ್ತೀನಿ. ಜೊತೆಗೆ ಇವತ್ತು ನಮ್ಮ ಸ್ನೇಹ ಬಳಗಕ್ಕೆ ತುಂಬ ಆತ್ಮೀಯರು ಮತ್ತು ನಮ್ಮ ಒಡನಾಟ ನಮ್ಮ ಬಳಗದ ಜೊತೆ ತುಂಬ ಇದೆ. ಅವರ ಹುಟ್ಟಿದಬ್ಬ ನಿನ್ನೆ ಆಗಿತ್ತು. ನಾನು ನಾಳೆ ಕಾರ್ಯಕ್ರಮಕ್ಕೆ ಬರಬೇಕು ಅಂದ ತಕ್ಷಣ ಪವನ್ ಅವರು, ಅವ್ರವ್ರ ಸ್ನೇಹಿತರೆಲ್ಲರೂ ಕೂಡ ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರಿಗೆ ನಮ್ಮ ಸ್ನೇಹ ಬಳಗದ ಪರವಾಗಿ, ತಮ್ಮೆಲ್ಲರ ಪರವಾಗಿ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರ್ತಾ ಇದ್ದೀನಿ. ತಾಯಿ ಚಾಮುಂಡೇಶ್ವರಿ ಆಯಸ್ಸು, ಆರೋಗ್ಯ, ಐಶ್ವರ್ಯ ಜೊತೆಗೆ ರಾಜಕೀಯದಲ್ಲಿ ಒಂದು ಉನ್ನತ ಸ್ಥಾನಮಾನವನ್ನು ಕೂಡ ಆ ತಾಯಿ ಕರುಣಿಸ್ಲಿ ಅಂತ ಈ ಸಂದರ್ಭದಲ್ಲಿ ಸ್ನೇಹ ಬಳಗದ ಪರವಾಗಿ ನಿಮಗೆ ಶುಭವನ್ನು ಕೋರ್ತಾ ಇದ್ದೀನಿ. ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಸ್ನೇಹ ಬಳಗಕ್ಕೆ ಮೊದಲ ಬಾರಿಗೆ ಆಗಮಿಸಿರ್ತಕ್ಕಂಥ ಮರಿಯಪ್ಪನವ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ನಮ್ಮ ಧನಂಜಯ ಗೌಡರು ಅವರು ನಗರ ಪಾಲಿಕೆಯಲ್ಲಿ ಹೆಲ್ತ್ ಇನ್ಸ್ಪೆಕ್ಟರ್ ಆಗಿದ್ದಾರೆ. ಅವರು ಕೂಡ ನಮ್ಮ ಸ್ನೇಹ ಬಳಗಕ್ಕೆ ಬಂದಿದ್ದಾರೆ. ಅವರು ಕೂಡ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ನಮ್ಮ ಮೇಷ್ಟ್ರು, ಒಂದು 20 ವರ್ಷದ ಸ್ನೇಹಿತರು. ಅಷ್ಟಾದ್ರೆ ನಮಗೆ ಮತ್ತೆ ಇಷ್ಟೊಂದು ಕಾರ್ಯಕ್ರಮ ಎಲ್ಲ ನೋಡ್ತಾ ಇರ್ತಾರೆ, ಎಲ್ಲ ಬೆಂತಟ್ತಾ ಇರ್ತಾರೆ. ಪವನ್ ಕಡೆಯಿಂದ ಅವರು ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವ್ರಿಗೂ ಕೂಡ ವಿಶೇಷವಾಗಿ ಅವರಿಗೆ ನಮ್ಮ ಸ್ವಾಗತವನ್ನು ಬಯಸ್ತೀನಿ. ಆಮೇಲೆ ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟರು ಆತ್ಮೀಯರಾದಂಥ ಕೃಷ್ಣಪ್ಪನವರು ಇವತ್ತು ನಮ್ಮ ಸ್ನೇಹ ಬಳಗ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವ್ರಿಗೂ ಕೂಡ ನಾವು ಸ್ವಾಗತವನ್ನು ಬಯಸ್ತೇವೆ. ಆಮೇಲೆ ಅಣ್ಣ, ಇಲ್ಲಿ ಮಕ್ಕಳೆಲ್ಲ ಅಂದ್ರೆ ಇಲ್ಲಿ ನಮ್ಮ ಮೈಸೂರು ಜಿಲ್ಲೆಯವರೇ ಇಲ್ಲ, ಇಲ್ಲಿ ಬಾಗಲಕೋಟೆ, ದಾವಣಗೆರೆ, ಹಾವೇರಿ, ಹಾಸನ್ನು ಎಲ್ಲ ಎಜುಕೇಶನ್ಗೆ ಮಕ್ಕಳು ಸ್ವಲ್ಪ.
ಹಾವೇರಿ, ಹಾಸನ,
ಈಗ
ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುತ್ತಿದ್ದಾರೆ. ನಮಗೆಲ್ಲ ಸಂತೋಷದ ವಿಷಯ. ದೇವರು ಅವರಿಗೆ ಒಳ್ಳೆಯ ಆಯಸ್ಸು, ಆಯುರ ಆರೋಗ್ಯ, ಸುಖ ಸಂಪತ್ತು ಕೊಟ್ಟು ಕಾಪಾಡಲೆಂದು ದೇವರಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇವೆ. ಶಾರದಾ ನಿಲಯ ಮಕ್ಕಳಿಂದ ಚಿಕ್ಕ ಶುಭಾಶಯ.
ಜನ್ಮದಿನಮಿದಂ ಹರಿಪ್ರಿಯಾ ಸಖೇ ಶಂತನೋತು ತೇ ಸರ್ವದಾ ಮುದಂ. ಜನ್ಮದಿನಮಿದಂ ಹರಿಪ್ರಿಯಾ ಸಖೇ ಪ್ರಾರ್ಥಯಾಮಹೇ ಭವಶತಾಯುಷಿ ಈಶ್ವರಂ ಸದಾ ತ್ವಾಂ ಚ ರಕ್ಷತು. ಧನ್ಯ.
ಸ್ನೇಹ ಬಳಗದ ವತಿಯಿಂದ ಶೈಕ್ಷಣಿಕ ಸಂಸ್ಥೆಗಳಲ್ಲಿ ನಿಮ್ಮನ್ನು ಗುರುತಿಸಿ ಇಂಥ ಕಾರ್ಯಕ್ರಮ ಯಾವಾಗಲೂ ಮಾಡ್ತಿರ್ತೀರಿ, ನಮಗೆ ತುಂಬ ಸಂತೋಷ. ಬೇರೆ ಎಲ್ಲೋ ದಾನ ಕೊಟ್ಟು ಫೋಟೋ ಹೊಡ್ಸಿ ಇದು ಮಾಡೋ ಬದಲಿಗೆ ನಿಮ್ಮಂಥ ಮಕ್ಕಳನ್ನ ಗುರುತಿಸಿ ಹತ್ತಾರು ಮಕ್ಕಳಿಗೆ ಎಲ್ಲ ಥರದ ಅನುಕೂಲ ಮಾಡ್ತಾರೆ ನಾವು ಗಮನಿಸ್ತಾ ಇದ್ದೀವಿ. ಆಯಾ ಸಮಯಾನುಸಾರ ನೋಡಿ, ಇವತ್ತು ನಮ್ಮ ಪವನ್ ಅವರ ಬರ್ತಡೇ ಇತ್ತು, ಅವರನ್ನು ಕರೆಸಿ ನಿಮ್ಮ ಮುಂದ್ಗಡೆ ಒಂದು ಸನ್ಮಾನ ಮಾಡಿ ನಮ್ಮ ಇಷ್ಟೊಂದು ಮುಂದ್ಗಡೆ ಶೈಕ್ಷಣಿಕ ನಿಮ್ಮ ಪ್ರಗತಿಗೋಸ್ಕರ ಈ ರೂಪಾಂತರದಲ್ಲಿ ಅನುಕೂಲ ಆಗಲಿ ಅಂತ ಮಾಡ್ತಾ ಇದ್ದಾರೆ. ಅವರಿಗೆ ಮೊದಲಿಗೆ ನನಗೆ ತುಂಬ ಹೃದಯಪೂರ್ವಕವಾಗಿ ನಮ್ಮ ಪ್ರಕಾಶ್ ಪ್ರಿಯದರ್ಶನ ಬಳಗಕ್ಕೆ ವಂದನೆ ಅರ್ಪಿಸ್ತಾ ಇದ್ದೀನಿ. ಜೊತೆಗೆ ನಮ್ಮ ಪವನ್ ಸಿದ್ದರಾಮ್ ಅವರು ಸಹ ನಿಮ್ಮ ಮುಂದೆ ಶಿಕ್ಷಣದಲ್ಲಿ ಹಿಂದುಳಿತಕ್ಕಂಥ ಮಕ್ಕಳನ್ನ ಕರೆಸಿ ಆ ಮೇಡಮ್ ಅವರು ಗುರುತಿಸಿ ನಮಗೆಲ್ಲ ಇಂಥ ಕಾರ್ಯಕ್ರಮ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನೀವು ಸಹ ಅವರಿಗೆ ಶುಭ ಹಾರೈಸಿದ್ದೀರಿ. ನಿಮಗೆ ಮತ್ತು ಅವರಿಗೆ ಎಲ್ಲರಿಗೂ ಸಹ ಶುಭವನ್ನು ಹಾರೈಸ್ತಾ ನಾನು ಬಹಳ ಸಂತೋಷವಾದ ವಿಷಯ. ತುಂಬ ಧನ್ಯವಾದ.
ಇವತ್ತು ನಾವು ಈ ಒಂದು ನಮಗೆ ಒಂದು ಸುಯೋಗ ಬರಲಿಕ್ಕೆ ನಾವೊಂದು ಯಾವ ಯೋಗ ಮಾಡಿದ್ವೋ ಪುಣ್ಯ ಮಾಡಿದ್ವೋ ಅಂತ ನಿಮ್ಮ ಎದುರುಗಡೆ ಬಂದು ನಿಲ್ಲಲಿಕ್ಕೆ, ನಿಂತ್ಕೊಂಡು ಮಾತಾಡಲಿಕ್ಕೆ ಈ ಒಂದು ಸಂದರ್ಭನ ಒಂದು ಕಾಯ್ದಿರಿಸ್ಕೊಳ್ಳಿಕ್ಕೆ ಒಂದು ಅವಕಾಶ ಸಿಕ್ಕಿದ್ದು ನಾನಂತೂ ಭಾಗ್ಯವಂತ ಅಂತ ನಾನು ಹೃದಯಪೂರ್ವಕ ಭಾವಿಸ್ತೀನಿ. ಇವತ್ತು ಪ್ರಕಾಶ್ ಅಣ್ಣವ್ರನ್ನ ನಾನೊಬ್ಬ ಮೈಸೂರು ಕಾರ್ಪೊರೇಷನ್ ಒಬ್ಬ ಹೆಲ್ತ್ ಇನ್ಸ್ಪೆಕ್ಟರ್ ಆಗಿ, ಒಬ್ಬ ಮೈಸೂರಿಗನಾಗಿ ಪ್ರಕಾಶ್ ಅಣ್ಣವ್ರನ್ನ ರಾಜಕೀಯವಾಗಿ ನೋಡಿದ್ದೆ. ಬಟ್ ಪರಿಚಯ ಇಲ್ಲ ಅಂದ್ರೂ ಕೂಡ, ಆದರೂ ಕೂಡ ನಿಮ್ಮೊಂದು ಉಪಸ್ಥಿತಿ ಅವರ ಸ್ನೇಹಿತರು ಮತ್ತು ಗೆಣಕಾರನ ನಿಮ್ಮ ಉಪಸ್ಥಿತಿಯಲ್ಲಿ ಒಂದು ಹಾಜರಾತಿ ಮಾಡಿ ಬರ್ತಡೇ ಮಾಡೋ ಕಾರ್ಯಕ್ರಮ ಭಾಳ ಅವ್ರಿಗೆ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತೀನಿ. ಇವತ್ತು ಭಾಳ ಮುಖಾಮುಖಿ ಪರಿಚಯ ಆಯಿತು, ಭಾಳ ಖುಷಿ ಆಯಿತು ಅವ್ರ ಬಗ್ಗೆ. ಅವ್ರಿಗೆ ಈ ರೀತಿಯ ಒಂದು ಹೃದಯವಂತಿಕೆ ಇದೆ ಅಂತ ಹೇಳಿ ಭಾಳ ಖುಷಿ ಆಯಿತು. ನಾವು ಕೂಡ, ನೀವು ಕೂಡ ಅಷ್ಟೇ, ನಾವೆಲ್ಲ ಯಾವುದೋ ಒಂದಲ್ಲ ಒಂದು ಕಾರಣಾಂತರದಿಂದ ಇಲ್ಲಿ ಬಂದು ಸೇರಿರ್ತೀವಿ. ನಿಮ್ಮಂತೆ ನಾನು ಕೂಡ ಒಬ್ಬ. ನಿಮ್ದೆಲ್ಲ ಶಿಕ್ಷಣ ಜೀವನ ಚೆನ್ನಾಗಿ ಅಭಿವೃದ್ಧಿ ಆಗಲಿ, ನೀವೆಲ್ಲ ಒಂದು ಉನ್ನತ ಶಿಕ್ಷಣ ಪಡೆದ್ರೆ.
ಹೈಯರ್ ಎಜುಕೇಶನ್ ಉನ್ನತ ಪಡೆದು ಈ ರಾಜ್ಯ ಒಂದು ಈ ನಾಡಿನೆಲ್ಲೆಡೆ ಹೆಸರು ಮಾಡುವಂತ ಒಂದು ಒಂದು ದೊಡ್ಡ ದೊಡ್ಡ ಹುದ್ದೆ ಅಲಂಕಾರ ಅಂತ ಹೇಳಿ ತಾಯಿ ಚಾಮುಂಡಿ ನಿಮ್ಮ ಪರವಾಗಿ, ಪವನ್ ಸಾಹೇಬ್ರ ಪರವಾಗಿ ಇವರು ಕೂಡ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ತಿಳಿಸ್ತಾ, ನಿಮ್ಮ ಶೈಕ್ಷಣಿಕ ಜೀವನ ಅಂತ ಹೇಳಿ ನಿಮ್ಮಗಳ ಪರವಾಗಿ ಚಾಮುಂಡೇಶ್ವರಿ ನಾನು ಹರಕೆ ತಿಳಿಸ್ತಾ, ಬಾಳು ಬಂಗಾರ ಆಗಲಿ ಅಂತ ಹೇಳಿ ನಿಮ್ಗೆ.